ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ. ಅದಕ್ಕೆ ಆಧಾರ ವಾಕ್ಯ ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತಾರನೆಯ ಅಧ್ಯಾಯ ನಲವತ್ತೊಂದನೆಯ ವಚನ. ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ. ಈ ಮಾತನ್ನ ಯೇಸು ಸ್ವಾಮಿ ಗೆತ್ಸೆಮನೆ ತೋಟದಲ್ಲಿ ತನ್ನ ಶಿಷ್ಯರಿಗೆ ಹೇಳುತ್ತಿದ್ದಾರೆ. ಅವರು ಬಹಳ ವ್ಯಾಕುಲಗೊಂಡು ಪ್ರಾರ್ಥಿಸುವ ಸಮಯದಲ್ಲಿ ನೀವು ಪ್ರೇಯರ್ ಮಾಡ್ರಿ ಅಂತ ಹೇಳಿದಾಗ ಶಿಷ್ಯರು ನಿದ್ರೆಗೆ ಜಾರಿ ಬಿಟ್ರು. ಆಗ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡ್ರಿ, ನೀವು ಶೋಧನೆಗೆ ಒಳಗಾಗಬಾರದು. ನೋಡ್ರಿ, ಪ್ರಾರ್ಥನೆ ನಮ್ಮ ಆತ್ಮವನ್ನು ಜಾಗೃತವಾಗಿಡುತ್ತದೆ, ಪಾಪದ ಬಲವನ್ನು ಮುರಿಯುತ್ತದೆ. ಪ್ರತಿಯೊಬ್ಬ ಕ್ರೈಸ್ತನಿಗೂ ಒಂದು ಆತ್ಮಿಕ ಯುದ್ಧವಿದೆ. ವಿರೋಧಿಯಾದ ಸೈತಾನನು ರಕ್ಷಣೆಯನ್ನು ಸ್ವಾಸ್ಥ ಮಾಡಿಕೊಳ್ಳುವ ಪ್ರತಿಯೊಬ್ಬರ ಮೇಲೆ ಕಠಿಣವಾಗಿ ಯುದ್ಧಕ್ಕೆ ಬರ್ತಾನೆ. ಈ ಯುದ್ಧದಲ್ಲಿ ನಮಗೆ ಜಯ ಕೊಡುವುದು ಏನಂತ ಹೇಳಿದ್ರೆ ಪ್ರಾರ್ಥನೆ ರೀ. ಅದಕ್ಕೆ ಇಲ್ಲಿ ನೋಡ್ತೇವೆ, ಯೇಸುಸ್ವಾಮಿ ಹೇಳ್ತಾ ಇದ್ದಾರೆ, ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ. ದಾನಿಯೇಲನು ದಿನಕ್ಕೆ ಮೂರು ಬಾರಿ ಪ್ರೇಯರ್ ಮಾಡ್ತಾ ಇದ್ದಂತೆ. ಸಿಂಹದ ಗುಹೆಯಲ್ಲಿ ಅದರ ನಿಮಿತ್ತವಾಗಿ ಅವನು ಹಾಕಲ್ಪಟ್ಟ. ಆದರೆ ಅವನ ಜೀವಿತದಲ್ಲಿ ಸೋತು ಹೋಗಲಿಲ್ಲ. ಹೊರಗಡೆ ಬರುವಾಗ ಸಿಂಹದ ಗವಿಯಿಂದ ಹೊರಗಡೆ ಅವನು ಜಯಭರಿತನಾಗೇ ಹೊರಗೆ ಬಂದನ್ರಿ. ಕಾರಣ ಏನು ಗೊತ್ತಾ? ಪ್ರಾರ್ಥನೆ. ಪ್ರಾರ್ಥನೆಯ ಮೂಲಕ ನಾವು ಜಯವನ್ನು ಪಡೆಯಬಹುದು. ಎಫೆಸ ಪತ್ರಿಕೆ ಆರನೇ ಅಧ್ಯಾಯ ಹದಿನೆಂಟನೇ ವಚನ ಹೇಳುತ್ತದೆ, ನೀವು ಪವಿತ್ರಾತ್ಮ ಪ್ರೇರಿತರಾಗಿ ಎಲ್ಲ ಸಮಯಗಳಲ್ಲಿ ಸಕಲ ವಿಧವಾದ ಪ್ರಾರ್ಥನೆಯಿಂದಲೂ ವಿಜ್ಞಾಪನೆಯಿಂದಲೂ ದೇವರನ್ನ ಪ್ರಾರ್ಥಿಸಿರಿ. ಅದು ನಾವು ಹೇಗೆ ಎಚ್ಚರವಾಗಿದ್ದು ಪ್ರಾರ್ಥಿಸಬೇಕಂತೆ. ನೋಡ್ರಿ, ಮೋಶೆಯು ಇಸ್ರಾಯೇಲರು ಕಾನಾನಿಗೆ ಬರುವಾಗ ಅವರ ವಿರುದ್ಧವಾಗಿ ಅಮಾಲೇಕರು ಓಸ್ತೋತ್ರ ಯುದ್ಧಕ್ಕೆ ಬಂದರು. ಆಗ ಮೋಶೆ ಯುದ್ಧ ಮಾಡ್ಲಿಕ್ಕೆ ಹೋಗಲಿಲ್ಲ. ಮೋಶೆ, ಆರೋನ, ಹೂರ. ಮೋಶೆ ಕೈಗಳನ್ನು ಹಿಂಗೆ ಎತ್ಕೊಂಡು ನಿಂತಾಗ ಒಂದು ಕಡೆ ಸಪೋರ್ಟ್ ಆಗಿ ಹೂರನಿದ್ದ, ಇನ್ನೊಂದು ಕಡೆ ಆರೋನಿದ್ದ. ಈ ಕೈಗಳು ಹಿಂಗೆ ಎತ್ತಲ್ಪಡುವಾಗ ಇಸ್ರಾಯೇಲ್ರು ಜಯಗೊಳ್ತಾ ಇದ್ರಂತೆ. ಇವನ ಕೈಗಳು ಕೆಳಗಡೆ ಇಳಿಯುವಂಥ ಸಂದರ್ಭದಲ್ಲಿ ಅಮಾಲೇಕರು ಜಯ ಹೊಂದುತ್ತಾ ಇದ್ರಂತೆ. ಆದ್ರಿಂದ ಈ ಆರೋನ ಹೂರ ಅವರ ಕೈಯನ್ನು ಚೆನ್ನಾಗಿ ಒಂದು ಸಪೋರ್ಟ್ ಆಗಿ ತುಂಬ ಹೊತ್ತಿನವರೆಗೆ ಹಂಗೇ ಹಿಡ್ಕೊಂಡಾಗ ಯೆಹೋಶುವನು ಹೋಗಿ ಯುದ್ಧ ಮಾಡಿ ಅವರ ಪರವಾಗಿ ವಿನ್ ಆಗ್ತಾನೆ. ನೋಡ್ರಿ, ನಮ್ಮ ಜೀವಿತದಲ್ಲಿ ಕೂಡ ಹಾಗೆ ನಿಮ್ಮ ಪ್ರಾರ್ಥನೆ ಯಾವಾಗ ಕಡಿಮೆ ಆಗ್ತದೆಯೋ ಜೀವಿತದಲ್ಲಿ ಸೋಲುಗಳು ಬರ್ತಾನೇ ಇರ್ತದೆ, ನಿಮ್ಮ ಶತ್ರುಗಳು ಜಯಿಸ್ತಾನೇ ಇರ್ತಾರೆ. ಆದರೆ ನಿಮ್ಮ ಜೀವಿತದಲ್ಲಿ ಪ್ರಾರ್ಥನೆಯ ಬಲ ಹೆಚ್ಚಾಗುವಾಗ ಎಲ್ಲ ಸೈತಾನನ ಪ್ಲ್ಯಾನ್ಗಳು, ಯೋಜನೆಗಳು, ರೋಗಗಳು, ಬಾಧೆಗಳು ಎಲ್ಲವೂ ಯೇಸುವಿನ ನಾಮದಲ್ಲಿ ನೀಗಿ ಹೋಗ್ತದೆ. ಆದುದರಿಂದ ಪ್ರೀತಿಯುಳ್ಳ ದೇವಜನರೇ, ನಾವು ಸೋತು ಹೋಗದೆ, ಸೈತಾನನಿಗೆ ಸ್ಥಳವನ್ನು ಕೊಡದೆ ಎಚ್ಚರವಾಗಿದ್ದು ಯಾವಾಗಲೂ ನಾವು ಪ್ರಾರ್ಥಿಸಬೇಕು. ಪ್ರಾರ್ಥನೆಯನ್ನು ಅಸಡ್ಡೆ ಮಾಡಬೇಡ್ರಿ. ನಿಮಗಾಗಿ, ನಿಮ್ಮ ಕುಟುಂಬಕ್ಕಾಗಿ, ನಿಮ್ಮ ಸಭೆಗಾಗಿ, ನಿಮ್ಮ ಸಭಾಪಾಲಕರಿಗಾಗಿ ಪ್ರಾರ್ಥನೆ ಮಾಡ್ರಿ. ಆ ಪ್ರಾರ್ಥನೆಯ ಶಕ್ತಿ ಓ ಸ್ತೋತ್ರ ಅವರಿಗೆ ಜಯವನ್ನು ಕೊಡುತ್ತದೆ. ಯಾರು ಪ್ರಾರ್ಥಿಸ್ತಾರೋ ಅವರಿಗೆ ಸೋಲೆಂಬುವುದೇ ಇಲ್ಲ. ಅದಕ್ಕೆ ಹೇಳ್ತಾರೆ, ಜಪವೇ ಜಯ, ಜಪವೇ ಜಯ, ಪ್ರಾರ್ಥನೆಯೇ ಜಯ ಅಂತೇಳಿ. ಒಂದು ಸಾರಿ ಬೋಧಕರಾದಂಥ ಪೌಲ್ ಎಂಗಿಚ್ಚು ಈಗ ಕರ್ತನಲ್ಲಿ ನಿದ್ರೆ ಹೊಂದಿದ್ದಾರೆ. ಅವರ ಎರಡನೇ ಮಗನು ಒಂದು ಹೋಟೆಲ್ನಲ್ಲಿ ಮಾಡಿದ ಊಟದಲ್ಲಿ ಅಜೀರ್ಣತೆ ಉಂಟಾಗಿ ಆ ಊಟ ವಿಷವಾಗಿ ಅವನ ಜೊತೆಯಲ್ಲಿ ಯಾರೆಲ್ಲ ಊಟ ಮಾಡಿದ್ರು ಅವರೆಲ್ಲ ತೀರು ಹೋಗ್ಬಿಟ್ರು, ಸತ್ತು ಹೋಗ್ಬಿಟ್ರು ಫುಡ್ ಪಾಯ್ಸನ್ ಆಗಿ. ಈ ಪೌಲ್ ಎಂಗಿಚ್ಚು ಅವರ ಮಗನು ತೀರು ಹೋಗ್ಬಿಟ್ಟಿದ್ದ. ಈಗ ಈ ಪೌಲ್ ಎಂಗಿಚ್ಚು ಅವರು ಅವರ ಮಗನ ಶವದ ಪಕ್ಕದಲ್ಲಿ ಮೊಣಕಾಲೂರಿ ನಾಲ್ಕು ಗಂಟೆಗಳ ಕಾಲ ಪ್ರೇಯರ್ ಮಾಡಿದ್ರಂತೆ. ದೇವರೇ, ನನ್ನ ಮಗನ ಜೀವನದಲ್ಲಿ ಒಂದು ಅದ್ಭುತ ಮಾಡ್ರಿ. ಅವರ ತೀವ್ರವಾದ ಹೋರಾಟದ ಪ್ರಾರ್ಥನೆಯ ಫಲವಾಗಿ ಸತ್ತು ಹೋದಂಥ ಮಗನು ತಿರುಗಿ ಜೀವದಿಂದ ಎದ್ದು ಬಂದರಂತೆ. ಯಾವುದರಿಂದ ನಡೆಯಿತು? ಪ್ರಾರ್ಥನೆಯಿಂದ. ನಿಮ್ಮ ಜೀವಿತದಲ್ಲಿ ಸಹ ಸಮಸ್ಯೆಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೀರಾ, ಅನೇಕ ಹೋರಾಟಗಳ ನಡುವೆ ಇದ್ದೀರಾ, ಅನಾರೋಗ್ಯದ ಸಮಸ್ಯೆ, ಸಾಲದ ಸಮಸ್ಯೆ, ಓ ಸ್ತೋತ್ರ, ಅನೇಕ ಸಮಸ್ಯೆಗಳಿರ್ಬೋದು. ಅದಕ್ಕೆಲ್ಲ ಪರಿಹಾರ ಪಾಸ್ಟರ್ ಏನು ಮಾಡೋದು? ಏನು ಮಾಡಬೇಡ್ರಿ. ಇರೋ ಸ್ಥಳದ ಕಣ್ಮುಚ್ಚ್ರಿ, ಏಸಪ್ಪನ ಕರೀರಿ, ಏಸಪ್ಪ ಹತ್ರ ಪ್ರಾರ್ಥನೆ ಮಾಡ್ರಿ. ಎಚ್ಚರವಾಗಿ ಶೋಧನೆಗೆ ಒಳಗಾಗದಂತೆ ಪ್ರಾರ್ಥಿಸಿರಿ, ಜಯ ನಿಮ್ಮದಾಗುತ್ತೆ. ಹಾಗಾದರೆ ಇವತ್ತು ಒಪ್ಪಿಸಿಕೊಡೋಣ, ನಾವು ಪ್ರಾರ್ಥನೆ ಮಾಡೋಣ, ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥಿಸೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ಸುಂದರವಾದ ದಿನಕ್ಕಾಗಿ ಸ್ತೋತ್ರಪ್ಪ. ಈ ದಿವಸ ನಿಮ್ಮ ವಚನವನ್ನು ನಾವು ಧ್ಯಾನಿಸಿದ್ದೇವೆ, ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ ಎಂಬುದಾಗಿ. ನಮ್ಮ ಜೀವಿತದಲ್ಲಿ ಸಹ ದೇವರೇ ನಾವು ಎಚ್ಚರವಾಗಿದ್ದು ಪ್ರಾರ್ಥಿಸಿ ನಿನ್ನ ನಾಮವನ್ನು ಘನಪಡಿಸಲಿಕ್ಕೆ ಸಹಾಯ ಮಾಡ್ರಿ. ಅನೇಕ ವಿಷಯಗಳಲ್ಲಿ ದೇವರೇ ನಾವು ಸೋಲುವ ಅನುಭವಗಳು, ಆದರೆ ಇನ್ನು ಮುಂದೆ ಚಿಕ್ಕ ಚಿಕ್ಕ ವಿಷಯಕ್ಕೂ ಕೂಡ ಪ್ರೇಯರ್ ಮಾಡಿ ಪ್ರೇಯರ್ ಮಾಡಿ ದೇವರೇ ನಮ್ಮ ಜೀವನದಲ್ಲಿ ಜಯ ಹೊಂದಿಕೊಳ್ಳುವುದಕ್ಕೆ ಸಹಾಯ ಮಾಡಿರಿ. ಜಪವೇ ಜಯ ಎಂಬುದಾಗಿ ಹೇಳಿದ್ದೀರ. ನಾವು ಪ್ರಾರ್ಥನೆಯನ್ನು ಅಸಡ್ಡೆ ಮಾಡದೆ ಎಲ್ಲ ಸಮಯದಲ್ಲಿ ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡಿ ಜಯದ ಮೇಲೆ ಜಯ ಹೊಂದಿಕೊಳ್ಳುವಂತೆ, ನಮ್ಮ ಜೀವಿತದಲ್ಲಿ ಬಂದಿರುವಂಥ ಪ್ರತಿಯೊಂದು ಹೋರಾಟಗಳು ಬಾಧೆಗಳ ಮಧ್ಯದಲ್ಲಿ ಜಯ ಕಾಣುವಂತೆ ಸಹಾಯ ಮಾಡಿರಿ. ನಿನ್ನ ಜನರನ್ನ ಬ್ಲೆಸ್ ಮಾಡಿರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್.
Praise Lord. ಹಾಗಾದರೆ ನಾವು ಸಹ ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡೋಣ. ಪ್ರಾರ್ಥನೆಯ ಶಕ್ತಿ ನಿಮ್ಮ ಜೀವಿತದಲ್ಲಿ ದೊಡ್ಡ ಬಿಡುಗಡೆಯನ್ನು ಕೊಡುತ್ತದೆ. ನಾನು ನಿಮ್ಮ ಕುಟುಂಬಕ್ಕಾಗಿ ಪ್ರತಿ ದಿವಸ ಪ್ರಾರ್ಥಿಸ್ತಾ ಇದ್ದೇನೆ. ಓ ಸ್ತೋತ್ರ. ಕರ್ತನು ನಿಮ್ಮ ಜೀವಿತದಲ್ಲಿ ಇನ್ನೂ ಮೇಲ್ಮೆಯಾದ ಕಾರ್ಯಗಳನ್ನು ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.